ಅಮೆರಿಕದ ಜಂಟಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಟ್ರಂಪ್ ಸುದೀರ್ಘ ಭಾಷಣ. ಕಾರ್ಯಕಾರಿ ಆದೇಶಗಳು, ಸರ್ಕಾರದ ಸಾಧನೆಗಳಿಗೆ ಚಪ್ಪಾಳೆಯ ಮಳೆ.
The President of the United States.
America is back.
America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಂಗಳವಾರ ಹೊಸ ದಾಖಲೆ ಮಾಡಿದರು. ಅಧ್ಯಕ್ಷರಾದ ಬಳಿಕ ಇದೇ ಮೊದಲ ಬಾರಿಗೆ ಜಂಟಿ ಸದನವನ್ನು ಉದ್ದೇಶಿಸಿ ಭಾಷಣ ಮಾಡಿದ ಅವರು, ನಿರಂತರವಾಗಿ ಸುಮಾರು 1 ತಾಸು 40 ನಿಮಿಷಗಳು ಮಾತನಾಡೋ ಮೂಲಕ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದರು. ಹಿಂದೆ ಬಿಲ್ ಕ್ಲಿಂಟನ್ ಅಮೆರಿಕ ಅಧ್ಯಕ್ಷರಾಗಿದ್ದಾಗ 1 ತಾಸು 28 ನಿಮಿಷ ಮಾಡಿದ ಭಾಷಣ ಈವರೆಗಿನ ಸುದೀರ್ಘ ಭಾಷಣವಾಗಿತ್ತು. 1964ರಿಂದಲೂ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾದ ಸಾಂತಾ ಬಾರ್ಬರಾದ ಅಮೆರಿಕನ್ ಪ್ರೆಸಿಡೆನ್ಸಿ ಪ್ರಾಜೆಕ್ಟ್ನಲ್ಲಿ ಅಮೆರಿಕ ಅಧ್ಯಕ್ಷರ ಭಾಷಣದ ಸಮಯದ ಮಾಹಿತಿಯನ್ನು ಸಂಗ್ರಹ ಮಾಡಲಾಗ್ತಿದೆ. ಅದರ ಪ್ರಕಾರ ಈಗ ಟ್ರಂಪ್ ಜಂಟಿ ಕಾಂಗ್ರೆಸ್ ಅನ್ನು ಉದ್ದೇಶಿಸಿ 1 ಗಂಟೆ 39 ನಿಮಿಷ 32 ಸೆಕೆಂಡ್ ಭಾಷಣ ಮಾಡಿದ್ದಾರೆ. ತಮ್ಮ ಭಾಷಣದ ಉದ್ದಕ್ಕೂ ಟ್ರಂಪ್ ಜೋ ಬೈಡನ್ ಆಡಳಿತದ ಅವಧಿಯಲ್ಲಿ ಮಾಡಿರೋ ಎಡವಟ್ಟುಗಳನ್ನು ಟೀಕಿಸಿದರು. ವಿಪಕ್ಷ ಡೆಮಾಕ್ರೆಟಿಕ್ನ ಸದಸ್ಯರ ಕಾಲೆಳೆದರು. ರಿಪಬ್ಲಿಕನ್ ಸದಸ್ಯರು ಟ್ರಂಪ್ ಅವರ ಒಂದೊಂದು ಮಾತಿಗೂ ಎದ್ದು ನಿಂತು ಚಪ್ಪಾಳೆ ತಟ್ಟಿ ಉದ್ಗಾರಗಳನ್ನ ಮಾಡ್ತಿದ್ರು. ಆದರೆ ಡೆಮೊಕ್ರೆಟಿಕ್ ಗಪ್ಚುಪ್ಪಾಗಿ ಕುಳಿತುಕೊಂಡಿದ್ರು. ಕೆನಡಾ ಮತ್ತು ಮೆಕ್ಸಿಕೋದ ಮೇಲೆ ಸುಂಕ ಹೇರ್ತಿರೋದನ್ನು ವಹಿಸಿಕೊಂಡು ಮಾತನಾಡಿದರು. ಡೆಮೊಕ್ರೆಟ್ನ ಟೆಕ್ಸಾಸ್ ಪ್ರತಿನಿಧಿ ಗ್ರೀನ್ ಅವರು ಟ್ರಂಪ್ ಅವರ ಭಾಷಣಕ್ಕೆ ಅಡ್ಡಿಪಡಿಸೋಕೆ ಪ್ರಯತ್ನ ಮಾಡಿದರು. ಗಾಜಾದಲ್ಲಿ ಆಗಿರೋ ಅನ್ಯಾಯದ ಬಗ್ಗೆ ಧ್ವನಿ ಎತ್ತೋಕೆ ನಿರ್ಧಾರ ಮಾಡಿದರು. ಆದರೆ ಸ್ಪೀಕರ್ ಅದಕ್ಕೆ ಅವಕಾಶ ಕೊಡಲಿಲ್ಲ. ಟ್ರಂಪ್ ಮಾತಿನ ನಡುವೆ ವಿಪಕ್ಷದ ಕೆಲವು ನಾಯಕರು ಎದ್ದು ಹೊರನಡೆದರು. ಇನ್ನು ಕೆಲವು ಮಂದಿ ಘೋಷಣೆಗಳನ್ನ ಕೂಗಿದ್ರು ಹಾಗೂ ಕೆಲವು ಸದಸ್ಯರು ಕಪ್ಪು ಟೀ ಶರ್ಟ್ ಧರಿಸಿ ವಿರೋಧ ವ್ಯಕ್ತಪಡಿಸಿದರು. ಇನ್ನು ಟ್ರಂಪ್ ಭಾಷಣದಲ್ಲಿ ಮುಖ್ಯವಾಗಿ ತಾವು ಅಧಿಕಾರಕ್ಕೆ ಬಂದ ಮೇಲೆ ಕೈಗೊಂಡ ನಿರ್ಧಾರಗಳು, ಸಹಿ ಹಾಕಿದ ಕಾರ್ಯಕಾರಿ ಆದೇಶಗಳ ಪಟ್ಟಿಯನ್ನ ತೆರೆದಿಟ್ರು.
Members are directed to uphold and maintain decorum in the House and to cease any further disruptions. That's your warning.
ವಿದೇಶಗಳಿಗೆ ಅಮೆರಿಕದಿಂದ ಹೋಗ್ತಿದ್ದ ಬಿಲಿಯನ್ ಗಟ್ಟಲೆ ಅನುದಾನವನ್ನು ನಿಲ್ಲಿಸಿದ್ದೇನೆ. ಒಂದು ಹೊಸ ನಿಯಮ ಬಂದರೆ 10 ಹಳೆ ನಿಯಮಗಳನ್ನು ತೆಗೆದುಹಾಕೋ ಕ್ರಮವನ್ನು ನನ್ನ ಆಡಳಿತದಲ್ಲಿ ಅನುಸರಿಸ್ತಿದ್ದೇನೆ. ಹಾಗೆ ಎಲ್ಲ ನಿಯಂತ್ರಣಗಳನ್ನು ತೆಗೆದುಹಾಕಿ ಮುಕ್ತ ವಾಕ್ ಸ್ವಾತಂತ್ರ್ಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ. ಇಂಗ್ಲೀಷನ್ನು ಅಮೆರಿಕದ ಅಧಿಕೃತವಾಗಿ ಭಾಷೆಯಾಗಿ ಆದೇಶಕ್ಕೆ ಸಹಿ ಹಾಕಿದ್ದೇನೆ. ವಿದೇಶಗಳಿಗೆ ಅಮೆರಿಕದಿಂದ ಹೋಗ್ತಿದ್ದ ಬಿಲಿಯನ್ ಗಟ್ಟಲೆ ಅನುದಾನವನ್ನು ನಿಲ್ಲಿಸಿದ್ದೇನೆ. ಒಂದು ಹೊಸ ನಿಯಮ ಬಂದರೆ 10 ಹಳೆಯ ನಿಯಮಗಳನ್ನು ತೆಗೆದುಹಾಕೋ ಕ್ರಮವನ್ನು ನನ್ನ ಆಡಳಿತದಲ್ಲಿ ಅನುಸರಿಸ್ತಿದ್ದೇನೆ. ಹಾಗೆ ಎಲ್ಲ ನಿಯಂತ್ರಣಗಳನ್ನು ತೆಗೆದುಹಾಕಿ ಮುಕ್ತ ವಾಕ್ ಸ್ವಾತಂತ್ರ್ಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ.
ಇಂಗ್ಲಿಷನ್ನು ಅಮೆರಿಕದ ಅಧಿಕೃತ ಭಾಷೆಯಾಗಿ ಮಾಡೋ ಆದೇಶಕ್ಕೆ ಸಹಿ ಹಾಕಿದ್ದೇನೆ. ಗಲ್ಫ್ ಆಫ್ ಮೆಕ್ಸಿಕೋನ ಗಲ್ಫ್ ಆಫ್ ಅಮೆರಿಕಾ ಅಂತ ಮರುನಾಮಕರಣ ಮಾಡಿದ್ದೇನೆ. ಹಾಗೆ ಅಮೆರಿಕದಲ್ಲಿ ಸ್ಕಿಲ್ ನೋಡಿ ಅವಕಾಶ ಮಾಡಿಕೊಡ್ಲಾಗುತ್ತೆ. ಗಂಡು ಹೆಣ್ಣು ಅಥವಾ ಯಾವ ಜನಾಂಗ ಅನ್ನೋದನ್ನು ನೋಡಿ ಅವಕಾಶ ಕೊಡೋದಿಲ್ಲ. ಇಲ್ಲಿ ಮೆರಿಟ್ಗೆ ಅವಕಾಶ ಸಿಗುವಂತೆ ನೋಡಿಕೊಳ್ಳಲಾಗುತ್ತೆ ಅಂತ ಹೇಳಿದರು. ತಮ್ಮ ಇನ್ನಷ್ಟು ಕಾರ್ಯಕಾರಿ ಆದೇಶಗಳ ಬಗ್ಗೆ ಕಾಂಗ್ರೆಸ್ಗೆ ಮಾಹಿತಿ ಕೊಟ್ಟರು.
Gulf of Mexico, the Gulf of America. And likewise, I renamed for a great president, William McKinley, Mount McKinley again.
ಇಂಧನ ಬೆಲೆಗಳು ಏರಿಕೆಯಾದವು, ದಿನಸಿ ವಸ್ತುಗಳು ದುಬಾರಿಯಾದವು. ಬೈಡನ್ ತೆಗೆದುಕೊಂಡ ನಿರ್ಧಾರಗಳಿಂದ ಅಮೆರಿಕನ್ನರು ತೊಂದರೆಗೆ ಸಿಲುಕಿಕೊಂಡರು. ಹಿಂದಿನ ಹಣದುಬ್ಬರವನ್ನು ಇಳಿಸಿ ಅಮೆರಿಕನ್ನರಿಗೆ ಎಲ್ಲ ವಸ್ತುಗಳು ಕೈಗೆಟುಕುವ ದರದಲ್ಲಿ ಸಿಗುವಂತೆ ಮಾಡೋದು ನನ್ನ ಶಪಥ ಅಂತ ಟ್ರಂಪ್ ಹೇಳಿದರು. ಮೊಟ್ಟೆ ಕೂಡ ದುಬಾರಿಯಾಗಿತ್ತು, ಇಂಧನದ ಬಗ್ಗೆ ಗಮನನೇ ಕೊಡಲಿಲ್ಲ. ನಾವೀಗ ವಿದ್ಯುತ್ ಘಟಕಗಳನ್ನ ತೆರೀತಿದ್ದೇವೆ. ನ್ಯಾಷನಲ್ ಎನರ್ಜಿ ಎಮರ್ಜೆನ್ಸಿ ಇರೋದಾಗಿ ಘೋಷಿಸಿದೆ. ಈಗ ನಮ್ಮ ತಂಡಕ್ಕೆ ಹೇಳಿರುವ ಯಾವುದೇ ಮೂಲೆಯಲ್ಲಿ ಇಂಧನ ಪತ್ತೆಯಾದರೂ ಹೋಗಿ ತೋಡಿ ತಗೊಂಡು ಬನ್ನಿ, ಡ್ರಿಲ್ ಬೇಬಿ ಡ್ರಿಲ್ ಅಂತ ಘೋಷಣೆ ಮಾಡಿದರು. ಒಟ್ಟಿನಲ್ಲಿ ಯಾವುದೇ ದೇಶದಲ್ಲಿ ಇಂಧನದ ಮೂಲ ಇದ್ರೂ ಅಲ್ಲಿಂದ ಅಮೆರಿಕಕ್ಕೆ ತಗೊಂಡು ಬರೋದು, ಇಂಧನಕ್ಕೆ ಸಂಬಂಧಿಸಿದ ಒಪ್ಪಂದಗಳನ್ನು ಮಾಡಿಕೊಳ್ಳೋದು, ಸರ್ಕಾರದ ಖರ್ಚು ಕಡಿಮೆ ಮಾಡೋದು, ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಆಮದದ ಸುಂಕನ್ನು ಹೇರಿಕೆ ಮಾಡೋದು, ಈ ಎಲ್ಲದರಿಂದ ಅಮೆರಿಕದಲ್ಲಿ ಹಣದುಬ್ಬರವನ್ನು ನಿಯಂತ್ರಣಕ್ಕೆ ತರೋದು ಟ್ರಂಪ್ ಅವರ ಸದ್ಯದ ಗುರಿಯಾಗಿದೆ.